ಹಾಯ್, ಹಲೋ, ನಮಸ್ಕಾರ. ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಖಣಿ. ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆಯಲ್ಲಿ ಛೋಟಾ ಪ್ಯಾಕೆಟ್ ಬಡಾ ಸೌಂಡ್. ಬಿಗ್ ಬಾಸ್ ಮನೆಯಿಂದ 3 ಬಾರಿ ಹೊರಗೆ ಬಂದು ರೀ ಎಂಟ್ರಿ ಕೊಟ್ಟ ರಕ್ಷಿತಾ ಆಟದ ದಿಕ್ಕನ್ನೇ ಬದಲಿಸಿದ್ಲು. ಚಿಕ್ಕ ವಯಸ್ಸಿನ ಹುಡುಗಿ ಅಂತ ಹೇಳಿ ಅನ್ಕೊಳಕ್ ಹೋಗ್ಬಿಡಿ, ದೊಡ್ಡ ದೊಡ್ಡವರ ಜೊತೆ ಆಡಿರುವ ಆಟವನ್ನ ಮೆಚ್ಚಿದ ಜನ. ಸಿನಿಮಾ ತಾರೆಯರ ಮಧ್ಯೆ ಯೂಟ್ಯೂಬ್ ಚಾನೆಲ್ ನಲ್ಲಿ ಲಾಗ್ ಮಾಡ್ತಾ ಇದ್ದಂತ ರಕ್ಷಿತಾ ಬಿಗ್ ಬಾಸ್ ಮನೆಗೆ ಬಂದ ಮೇಲೆ ತನ್ನದೇ ವ್ಯಕ್ತಿತ್ವದಿಂದಲೇ ಅತಿ ಹೆಚ್ಚಿನ ಪ್ರೀತಿಯನ್ನ ಗಳಿಸಿದಂತ ರಕ್ಷಿತಾ. ರಕ್ಷಿತಾ ವಿನ್ನರ್ ಆಗ್ತಾಳ? ಕರ್ನಾಟಕದ ಜನರ ರೆಸ್ಪಾನ್ಸ್ ಹೇಗಿದೆ? ರಕ್ಷಿತಾಳ ಆಟದ ಬಗ್ಗೆ ಯಾವ ರೀತಿ ಜೈಕಾರ ಹಾಕ್ತಿದ್ದಾರೆ? ಬನ್ನಿ ನೋಡ್ತಾ ಹೋಗೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ರಕ್ಷಿತಾ ಶೆಟ್ಟಿಯ ಆಟದ ಬಗ್ಗೆ ಹೇಳ್ತಾ ಹೋದ್ರೆ ದಿನಗಳೇ ಸಾಲೋದಿಲ್ಲ. ಯಾಕಂತಂದ್ರೆ ಅಷ್ಟೊಂದು ಚಂದ ರಕ್ಷಿತಾಳ ಆಟ. ಮೊದಲದಾಗಿ ಯೂಟ್ಯೂಬ್ ಚಾನಲ್ ಅಲ್ಲಿ ಗುರುತಿಸಿಕೊಂಡಂತ ರಕ್ಷಿತಾ ಶೆಟ್ಟಿ ಲಾಗ್ ಮಾಡ್ತಾ ತನ್ನ ಊರು ಮತ್ತೆ ತಾನು ಮಾಡುವಂತ ಅಡಿಗೆಯನ್ನ ಕರ್ನಾಟಕದ ಜನತೆಗೆ ಪರಿಚಯವನ್ನ ಮಾಡ್ತಾ ಇದ್ದಂತಹ ಬೆಡಿಗೆ ರಕ್ಷಿತಾ ಶೆಟ್ಟಿ. ಇವರು ಆಕ್ಚುಲಿ ಮೂಲತಃ ಬಾಂಬೆಯವರು. ಆದ್ರೆ ತನ್ನ ಅಜ್ಜಿ ಅಂತಂದ್ರೆ ತನ್ನ ತಾಯಿಯ ತವರು ಮನೆ ಕರ್ನಾಟಕದ ಉಡುಪಿಯ ಒಂದು ಚಿಕ್ಕ ಒಂದು ಗ್ರಾಮದಲ್ಲಿ ಇರುತ್ತೆ. ಸೊ ಆಗಾಗ ರಕ್ಷಿತಾ ಶೆಟ್ಟಿ ವೆಕೇಶನ್ಸ್ಗೆ ಬಂದು ಹೋಗ್ತಿರ್ತಾಳೆ. ಆದ್ರೆ ಇತ್ತೀಚೆಗೆ ತನ್ನ ಡಿಗ್ರಿ ಮುಗಿದ ನಂತರ ನಾನು ಅಜ್ಜಿಯ ಜೊತೆಗೆ ಇರ್ತೀನಿ ಅಂತ ಹೇಳಿ ನಿರ್ಧಾರ ಮಾಡಿ ಅಜ್ಜಿ ಜೊತೆಗೆ ಸೆಟಲ್ಡ್ ಆಗಿರ್ತಾಳೆ. ಹಾಗೆ ಇಲ್ಲಿ ಸುಮ್ಮನೆ ಇರೋದೇನು, ಯೂಟ್ಯೂಬ್ ಚಾನಲ್ ಅಲ್ಲಿ ಲಾಗ್ ಮಾಡ್ತಾ ಈ ಒಂದು ಪ್ರಕೃತಿಯ ಸೌಂದರ್ಯವನ್ನ ನಾವು ಜನಗಳಿಗೆ ಎಕ್ಸ್ಪ್ಲೋರ್ ಮಾಡೋಣ, ಮತ್ತೆ ಅಡುಗೆಯನ್ನ ನಾವು ಪ್ರಕೃತಿಯ ಜೊತೆಗೆ ಕುತ್ಕೊಂಡು ಮಾಡ್ತಾ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ. ಅದರಲ್ಲೂ ಇವ್ರು ಮಾಡುವಂತ ಆ ಫಿಶ್ ಸಾಂಬಾರ್, ಆ ಫಿಶ್ ಫ್ರೈ ಇದರ ಮೂಲಕವೇ ಅತಿ ಹೆಚ್ಚಿನ ಖ್ಯಾತಿಯನ್ನ ಗಳಿಸ್ತಾರೆ. ಅದರ ಜೊತೆಗೆ ತಾವು ಕನ್ನಡವನ್ನ ಮಾತನಾಡಲು ಪ್ರಯತ್ನ ಪಡ್ತಾ ಇರುವಂತ ಆ ಒಂದು ಶೈಲಿ ಏನಿದೆ ಅಲ್ಲ, ಅದರಿಂದಲೇ ಅತಿ ಹೆಚ್ಚಿನ ಟ್ರೋಲ್ಗೂ ಕೂಡ ಒಳಗಾಗ್ತಾರೆ. ಇವಮ್ಮ ಬೇಕು ಬೇಕು ಅಂತಲೇ ಕನ್ನಡವನ್ನ ತಪ್ಪಾಗಿ ಮಾತಾಡ್ತಾಳೆ, ಸುಮ್ನೆ ಏನೋ ಒಂದು ಗಿಮಿಕ್ ಸ್ಟ್ರಾಟರ್ಜಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ಬೇಕು ಅಂತ ಹೇಳಿ ಈ ರೀತಿ ಮಾಡ್ಕೊಳ್ತಾರೆ ಅನ್ನೋ ರೀತಿಯಾಗಿ ಕೆಲವೊಂದು ಬಾರಿ ನೆಗೆಟಿವ್ ಆಗಿ ಇವ್ರ ಬಗ್ಗೆ ವೈರಲ್ ಆಗಿದ್ದು ಕೂಡ ಉಂಟು, ಟ್ರೋಲ್ ಆಗಿದ್ದು ಕೂಡ ಉಂಟು. ಒಟ್ಟಿನಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಸ್ಟಾರ್ ಆಗಿದ್ರು ರಕ್ಷಿತಾ ಶೆಟ್ಟಿ. ಬಿಗ್ ಬಾಸ್ ಮನೆಗೆ ಬಂದ ನಂತರ ವೇದಿಕೆಯಲ್ಲಿ ಸುದೀಪ್ ಸರ್ ಜೊತೆಗೆ ಇವರು ಕಾಣಿಸ್ಕೊಂಡ ನಂತರ ಇವ್ರ ಬಗ್ಗೆ ಮತ್ತಷ್ಟು ಟ್ರೋಲ್ಗಳು ಆಗ್ಲಿಕ್ಕೆ ಶುರುವಾಗುತ್ತೆ. ಎಂತೆಂತ ಒಳ್ಳೊಳ್ಳೆ ಕಲಾವಿದರಿದ್ದಾರೆ, ಮತ್ತೆ ತುಂಬಾ ಜನ ಅಂತಂದ್ರೆ ರಿಯಲ್ ಟ್ಯಾಲೆಂಟ್ಸ್ಗಳಿದ್ದಾರೆ, ಅವರಿಗೆಲ್ಲ ಬಿಗ್ ಬಾಸ್ ಕರೆಯೋದೇ ಇಲ್ಲ. ಇವರು ನಿನ್ನೆ ಮೊನ್ನೆ ವೈರಲ್ ಆಗಿರ್ತಾರೆ, ಇವರು ಗೊತ್ತುಂಟ ಗಾಯ್ಸ್ ಹಾಗೆ ಹೀಗೆ ಅನ್ಕೊಂಡ್ ಬಂದವ್ರು, ಇಂಥವ್ರಿಗೆಲ್ಲ ಇವರು ಮನೆ ಹಾಕ್ತಾರಲ್ಲ, ಸುಮ್ಮನೆ ಇವರು TRP gimmick ಹಾಗೆ ಹೀಗೆ ಅಂತ ಹೇಳಿ ಆಗ್ಲೂ ಕೂಡ ನೆಗೆಟಿವ್ ಆಗಿನೇ ಆಕೆಯ ಬಗ್ಗೆ ಟ್ರೋಲ್ ಮಾಡ್ತಾರೆ. ಮಾರನೇ ದಿನ ಅಂತಂದ್ರೆ ಅವರು ಗ್ರ್ಯಾಂಡ್ ಓಪನಿಂಗ್ ಆಗುತ್ತೆ ಮಾರನೇ ದಿನ ಬಿಗ್ ಬಾಸ್ ಮನೆಗೆ. ಮಾರನೇ ದಿನ ಅನ್ನೋಕ್ಕಿಂತ ಅವತ್ತಿನ ದಿನಾನೇ ಎಲ್ರು ಕೂಡ ಬಿಗ್ ಬಾಸ್ ಮನೆ ಒಳಗಡೆ ಹೋಗ್ತಾರೆ. ಹೋಗಿ ಒಂದು 10 ನಿಮಿಷ ಅಷ್ಟೇ ಎಲ್ರು ಮುಖಾಮುಖಿ ಆಗ್ತಾರೆ, ನಾವಿಷ್ಟು ಕಂಟೆಸ್ಟೆಂಟ್ಗಳು ಇದೀವಿ ಈ ಬಿಗ್ ಬಾಸ್ ಮನೆಯಲ್ಲಿ ಅಂತ ಹೇಳಿ. ಆ ಕ್ಷಣಕ್ಕೆ ಬಿಗ್ ಬಾಸ್ ಒಂದು ಚಾಲೆಂಜ್ ಅನ್ನ ಕೊಡುತ್ತೆ. ಅದೇನಂತಂತಂದ್ರೆ ಮೊದಲ ಬಾರಿ ರಕ್ಷಿತಾಳ ಮೇಲೆ ಆದಂತಹ ಪ್ರಯೋಗ ಅದು. ಅಂದ್ರೆ ನಿಮ್ಮಲ್ಲಿ ಒಬ್ರು ಎಲಿಮಿನೇಟ್ ಆಗಬೇಕು, ಒಬ್ರು ಜೋಡಿ ಆಗ್ಬೇಕು, ಒಬ್ರು ಎಲಿಮಿನೇಟ್ ಆಗಿ ಹೊರಗಡೆ ಹೋಗಬೇಕು ಅಂತ ಹೇಳ್ತಾರೆ. ಸೊ ಆಗ ಈ ಮಾಳು ಮತ್ತೆ ಸ್ಪಂದನನ ಜೋಡಿ ಮಾಡಿ ರಕ್ಷಿತಾ ಶೆಟ್ಟಿನ ಹೊರಗೆ ಹಾಕ್ಬಿಡ್ತಾರೆ. ನಿನಗಿನ್ನು ಚಿಕ್ಕ ವಯಸ್ಸು, ನೀನು ಸಾಧನೆ ಮಾಡಕ್ ಟೈಮ್ ಇದೆ, ಇವರಿಬ್ರು ಮಾಡ್ಕೊಳ್ಳಿ, ಬಿಗ್ ಬಾಸ್ ಮನೆಯಲ್ಲಿ ಇರ್ಲಿ, ನೀನು ಹೋಗ್ಬಿಡಮ್ಮ ಅಂತ ಹೇಳಿ ರಕ್ಷಿತಾ ಶೆಟ್ಟಿನ ತಳ್ಳಿ ಬಿಡ್ತಾರೆ, ಬಿಗ್ ಬಾಸ್ ಮನೆಯಿಂದ ಹೊರಗೆ ಹಾಕ್ತಾರೆ. ಆದ್ರೆ ಆಟದ ಗಿಮಿಕ್ ಆಟವನ್ನ ಶುರು ಆಗಿದ್ದೇ ಆಗಿನಿಂದ ಅಂತ ಅನ್ಬೋದು. ಒಂದು ವಾರಗಳ ಕಾಲ ಸೀಕ್ರೆಟ್ ರೂಮ್ ನಲ್ಲಿ ಇದ್ದಂತಹ ರಕ್ಷಿತಾ ಶೆಟ್ಟಿಗೂ ಆ ಸೀಕ್ರೆಟ್ ರೂಮ್ಗೆ ಅದೇನ್ ಸಂಬಂಧ ಏನೋ ಗೊತ್ತಿಲ್ಲ. ಯಾಕಂತಂದ್ರೆ ಸೀಕ್ರೆಟ್ ರೂಮ್ ಅಂದಿದ ತಕ್ಷಣ ನೆನಪಾಗೋ ಹೆಸರೇ ಈಗ ರಕ್ಷಿತಾ ಶೆಟ್ಟಿ. ಎರಡೆರಡು ಬಾರಿ ರಕ್ಷಿತಾ ಶೆಟ್ಟಿ ಈ ಸೀಕ್ರೆಟ್ ರೂಮ್ಗೆ ಹೋಗಿ ಹೋಗಿ ಬಂದಿದ್ದಾರೆ. ನೋಡಿ, ಮೊದಲನೇದಾಗಿ ತಾವು ಒಬ್ಬರೇ ಹೋಗಿ ಸೀಕ್ರೆಟ್ ರೂಮ್ಗೆ ಹೋಗಿ ಬರ್ತಾರೆ. ಮತ್ತೆ ಒಂದು ವಾರ ಕಳೆದ ನಂತರ ನೀವು ಎಲಿಮಿನೇಟ್ ಆಗಿಲ್ಲ, ಮತ್ತೆ ನೀವು ಬಿಗ್ ಬಾಸ್ ಮನೆಗೆ ಹೋಗ್ತಾ ಇದ್ದೀರಿ ಅಂತ ಹೇಳ್ತಾರೆ, ಕಳಿಸ್ಕೊಡ್ತಾರೆ. ಬಿಗ್ ಬಾಸ್ ಮನೆಯಲ್ಲಿರುವಂತ ಎಲ್ಲಾ ಕಂಟೆಸ್ಟೆಂಟ್ಗಳು ಶಾಕ್ ಆಗ್ತಾರೆ. ಆದ್ರೆ ಅವರು ಹೊರಗಡೆ ಹೋಗುವಾಗ ತುಂಬಾ ಮುಗ್ಧರಾಗಿ ಹೊರಗಡೆ ಹೋಗ್ತಾರೆ ಆ ಸೀಕ್ರೆಟ್ ರೂಮ್ಗೆ. ಅಂದ್ರೆ ಒಂದು ವಾರ ಕಳೆದು ಬಂದ ನಂತರ ಆ ರಕ್ಷಿತಾ ಶೆಟ್ಟಿಯಲ್ಲಿದ್ದಂತ ಆ ಫೈರ್ ಆಗ್ಲಿ, ಮತ್ತೆ ಯಾರಿಗೆ ಹೊಡಿಬೇಕು, ಯಾರಿಗೆ ಯಾರ ಜೊತೆ ಇರ್ಬೇಕು, ಆಟವನ್ನ ಹೆಂಗ್ ಆಡ್ಬೇಕು, ಆಟದ ದಿಕ್ಕನ್ನ ಹೆಂಗ್ ಬದಲಿಸ್ಬೇಕು, ಒಂದ್ ರೀತಿ ರಕ್ಷಿತಾಳ ಆಟವನ್ನ ನೋಡ್ತಾ ಇದ್ರೆ ನಿಜವಾಗ್ಲೂ ಎಲ್ರು ನಿಬ್ಬೆರಗೆ ಗಣ್ಣಿಂದ ನೋಡ್ತಾ ಇದ್ರು. ಅಂದ್ರೆ ಆಕೆ ಬಗ್ಗೆ ಯಾರೆಲ್ಲ ನೆಗೆಟಿವ್ ಆಗಿ ಟ್ರೋಲ್ ಮಾಡ್ತಿದ್ರಲ್ಲ, ಆಕೆ ಬಗ್ಗೆ ಪಾಸಿಟಿವ್ ಆಗಿ ಟ್ರೋಲ್ ಮಾಡ್ಲಿಕ್ಕೆ, ಪಾಸಿಟಿವ್ ಆಗಿ ಆಕೆ ಬಗ್ಗೆ ಪೋಸ್ಟ್ ಮಾಡ್ಲಿಕ್ಕೆ, ಸೋಷಿಯಲ್ ಮೀಡಿಯಾದಲ್ಲಿ ಆಕೆ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನ ಹಂಚ್ಕೊಳ್ಳಿಕ್ಕೆ ಶುರು ಮಾಡ್ಬಿಡ್ತಾರೆ. ಒಂದ್ ಅರ್ಥದಲ್ಲಿ ಈ ಬಿಗ್ ಬಾಸ್ ನ ವಿನ್ನರ್ ರಕ್ಷಿತಾ ಶೆಟ್ಟಿನೇ ಆಗಬೇಕು ಅನ್ನೋ ಒಂದು ಮಟ್ಟಿಗೆ ಆ ರಕ್ಷಿತಾ ಶೆಟ್ಟಿಯ ವಿಚಾರವಾಗಿ ಸಾಕಷ್ಟು ರೀತಿಯಾದಂತ ವಿಡಿಯೋಗಳಾಗಿರ್ಲಿ, ಪೋಸ್ಟ್ಗಳು ವೈರಲ್ ಆಗ್ಲಿಕ್ಕೆ ಶುರುವಾಗುತ್ತೆ. ಆಗ ಜಾನ್ವಿ ಅವರು ಒಂದ್ ಮಾತು ಹೇಳಿರ್ತಾರೆ, ಇವರು ಇನ್ನು ಚಿಕ್ಕ ವಯಸ್ಸು, ಆಮೇಲೆ ಇವರೆಲ್ಲ ಫ್ಲೂಕ್ ಅಲ್ಲಿ ವೈರಲ್ ಆಗಿ ಬಂದಿರ್ತಾರೆ, ಮತ್ತೆ ಇವ್ರಿಗೆ ಕನ್ನಡ ಅಷ್ಟಾಗಿ ಬರೋದಿಲ್ಲ, ಸುಮ್ನೆ ತಪ್ಪ ತಪ್ಪಾಗಿ ಕನ್ನಡ ಮಾತಾಡ್ಕೊಂಡು ಬಂದ್ಬಿಟ್ಟಿದ್ದಾರೆ, ಹೀಗೆ ಅವ್ರು ಮಾತಾಡಿರ್ತಾರೆ. ಆ ಒಂದು ಮಾತೇನಿದೆಯಲ್ಲ ರಕ್ಷಿತಾ ಶೆಟ್ಟಿಗೆ ಅದೆಷ್ಟರ ಮಟ್ಟಿಗೆ ಪಾಸಿಟಿವ್ ಆಯ್ತು ಅಂತಂದ್ರೆ, ರಕ್ಷಿತಾ ಶೆಟ್ಟಿ ಇಲ್ಲಿವರೆಗೂ ಬಿಗ್ ಬಾಸ್ ಮನೆಯಲ್ಲಿ ಇರ್ಲಿಕ್ಕೆ ಆ ಒಂದು ಮಾತು ಕೂಡ ಸೆನ್ಸಿಬಲ್ ಆಯ್ತು ಅಂತಂದ್ರೆ ತಪ್ಪಿಲ್ಲ. ಎಲ್ಲಾ ಕರ್ನಾಟಕದ ಜನತೆ ರಕ್ಷಿತಾ ಪರವಾಗಿ ನಿಂತ್ಕೊಂಡ್ರು, ಓಟುಗಳ ಸುರಿಮಳೆ ಕಾಯ್ದ್ರು. ಆಗಿನಿಂದ ರಕ್ಷಿತಾಳ ಆಟದ ದಿಕ್ಕೇ ಬದಲಾಯ್ತು ಅಂತಂದ್ರೆ ತಪ್ಪಿಲ್ಲ. ಸೊ ಇವರು ಮತ್ತೆ ಒಂದು ವಾರ ಕಳ್ಕೊಂಡು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾರೆ. ಬಂದಾದ ನಂತರ ನಿಮಗೆ ಗೊತ್ತಲ್ಲ ಆಟ ಯಾವ ರೀತಿ ಶುರುವಾಯಿತು ಅಂತ ಹೇಳಿ. ಒಟ್ನಲ್ಲಿ ಅವರ ಮಾತು, ಕತೆ, ಮತ್ತೆ ಅವರು ಆಡುವಂತಹ ತೊದಲು ಮಾತು, ಕನ್ನಡದ ಪ್ರಯತ್ನ, ಇದೆಲ್ಲವೂ ಕೂಡ ಕರ್ನಾಟಕದ ಜನತೆಗೆ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಗ್ಲಿಕ್ಕೆ ಶುರುವಾಯಿತು. ಮತ್ತೆ ಯಾರ ಜೊತೆ ಆಕೆ ಏನಾದ್ರೂ ಮಾತಾಡ್ತಾ ಇದ್ರೆ ಎಲ್ಲರೂ ಕೂಡ ಕಿವಿ ಕೊಟ್ಕೊಂಡು ಕೇಳುವಂಥದ್ದು, ಏನ್ ಹೇಳ್ತಾರೆ ಇವರು, ಏನ್ ಹೇಳ್ತಾರೆ ಇವರು, ಮತ್ತೆ ಇವ್ರು ಮುಂದೆ ಏನ್ ಹೇಳಕ್ ಹೋಗ್ತಾ ಇದ್ದಾರೆ ಅನ್ನೋದನ್ನ ಇವರೇ ಗೆಸ್ ಮಾಡುವಂಥದ್ದು. ಆ ಆ ಆ ಅಂದಿದ ತಕ್ಷಣ ಇವ್ರು ಇದನ್ನೇ ಹೇಳಕ್ ಹೋಗ್ತಾ ಇದ್ದಾರೆ ಅನ್ನೋ ರೀತಿಯಾಗಿ ಅದನ್ನ ತಮಾಷೆಯಾಗಿ ತೆಗೆದುಕೊಳ್ಳೋದು, ಅದರಿಂದ ನಮ್ಮ ಮನೋರಂಜನೆ ಪಡೆಯೋದು, ಈ ರೀತಿ ಒಟ್ಟಿನಲ್ಲಿ ರಕ್ಷಿತಾಳ ಮಾತೆ ಆಕೆಗೆ ಒಂದು ರೀತಿ ಏನಂತ ಹೇಳ್ಬೇಕು, ಮಾತೆ ಆಕೆನ ಇಲ್ಲಿವರೆಗೂ ಉಳಿಸ್ಕೊಂಡು ಬಂದಿದೆ ಅಂತಂದ್ರೆ ತಪ್ಪಿಲ್ಲ. ಅಷ್ಟೊಂದು ಮುದ್ದಾಗಿ ಚೆನ್ನಾಗಿ ಮಾತಾಡ್ತಾರೆ ರಕ್ಷಿತಾ ಶೆಟ್ಟಿ. ನೆಕ್ಸ್ಟ್ ಹಂತ ಏನಾಗುತ್ತಂತಂದ್ರೆ ಈ ಅಶ್ವಿನಿ ಗೌಡ ಮತ್ತೆ ಜಾನ್ವಿ ಅವರಿಂದ ಈ ನಾಗವಲ್ಲಿ ಅನ್ನೋ ಆ ಒಂದು ಕಾನ್ಸೆಪ್ಟ್ ನ ಇಟ್ಕೊಂಡು ಇವ್ರೇನ್ ಗಲ್ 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 ಅಂತ ಹೇಳಿ ಗೆಜ್ಜೆ ಸೌಂಡ್ ಮಾಡಿದ್ರಲ್ಲ, ಆ ಗೆಜ್ಜೆ ಸೌಂಡ್ ಕೂಡ ರಕ್ಷಿತಾಳ ಆಟಕ್ಕೆ ಇನ್ನೊಂದು ಅಡಿಗಲ್ ಹಾಕ್ತು ಅಂತಂದ್ರೂ ಕೂಡ ತಪ್ಪಿಲ್ಲ. ನೋಡಿ, ಮೊದಲೇದಾಗಿ ಜಾನ್ವಿ ಅವರು ಅವ್ರು ಏನೊಂದು ಕಾರಣ ಕೊಟ್ಟು ಅವ್ರನ್ನ ಮನೆಯಿಂದ ಹೊರಗಡೆ ಕಳಿಸಿರ್ತಾರಲ್ಲ, ಆಗ ಕರ್ನಾಟಕದ ಜನತೆ ರಕ್ಷಿತಾ ಬೆನ್ನಿಗೆ ನಿಂತ್ಕೊಂಡ್ಬಿಟ್ಟಿದ್ರು. ನಂತರ ಇವರು ಒಂದು ವಾರ ಕಳ್ಕೊಂಡ್ ಬಂದಾದ್ಮೇಲೆ ರಕ್ಷಿತಾಳನ್ನ ಇಡಿಯಟ್ ಅನ್ನೋದು, ಸ್ಟುಪಿಡ್ ಅನ್ನೋದು, ಮತ್ತೆ ಅವಳಿಗೆ ಸ್ಲಮ್ ಅಂತ ಅವಳಿಗೆ ಪದವನ್ನ ಬಳಸುವಂಥದ್ದು, ಅವಳಿಗೆ ಏನು ಗೊತ್ತಾಗಂಗಿಲ್ಲ ನೋಡಿ, ಅವಳು ಒಂಥರ ಬೆದ್ರುಗೊಂಬೆ ನಿಂತ್ಕೊಂಡಂಗ್ ನಿಂತ್ಕೊಂಡಿದ್ದಾಳೆ, ಹೀಗೆ ಅಸಹ್ಯಕರವಾದಂಥ ಪದಗಳನ್ನ ಬಳಸಿ ಬಳಸಿ ರಕ್ಷಿತಾಳಿಗೆ ಹೆಂಗಂತಂದ್ರೆ ಒಂದ್ ರೀತಿ ಆಕೆ ನಾನು ಮುಗ್ಧಳು ಅಂತ ಹೇಳಿ ಎಲ್ಲೂ ಕೂಡ ತೋರಿಸ್ಕೊಳ್ತಿರ್ಲಿಲ್ಲ. ಬಟ್ ಬೇರೆಯವರು ಆಡುವಂತ ಮಾತುಗಳಿಂದ ರಕ್ಷಿತಾ ಮುಗ್ಧಳು ಅನ್ನೋ ರೀತಿಯಾಗಿ ಪೋಟ್ರೆ ಆಗ್ಲಿಕ್ಕೆ ಶುರುವಾಗುತ್ತೆ. ಮತ್ತೆ ನಿಮಗೆ ಗೊತ್ತಿದೆ ಆ ಗೆಜ್ಜೆ ಸೌಂಡಿಂದ ಆ ಒಂದು ಜಗಳ ಯಾವ ರೀತಿಯಾಗಿ ತಾರಕಕ್ಕೆ ಹೋಗುತ್ತೆ, ಜಾನ್ವಿ ಮತ್ತೆ ಅಶ್ವಿನಿ ಗೌಡರನ್ನ ಯಾವ ರೀತಿ ರೋಸ್ಟ್ ಮಾಡ್ತಾರೆ, ಆಗ ರಕ್ಷಿತಾಳ ಬೆಂಬಲಕ್ಕೆ ಹೆಂಗ್ ನಿಲ್ತಾರೆ. ಸೊ ಇದೆಲ್ಲವೂ ಕೂಡ ಒಂದು ರಕ್ಷಿತಾಳ ಆಟವನ್ನ ಮತ್ತೊಂದು ಹಂತಕ್ಕೆ ತೆಗೆದುಕೊಂಡು ಹೋಗ್ಲಿಕ್ಕೆ ಶುರುವಾಯ್ತು. ತದನಂತರ ಈಗ ರಕ್ಷಿತಾ ಅಸಲಿ ಆಟ ಆಡ್ಬೇಕು ಇನ್ನು ಮುಂದೆ ಅಂತಂದಾಗ, ಆಟ ಅಂತ ಬಂದಾಗ ಸಖತ್ತಾಗಿ ಆಟ ಆಡ್ತಾಳೆ. ಮನೆ ಕೆಲಸ ಅಂತ ಬಂದಾಗ ಎಲ್ರಿಗೂ ಕೂಡ ತಾಯಿ ಹೃದಯವನ್ನ ಹೊಂದಿರುವಂತ ಹುಡುಗಿ ಅಂತಂದ್ರೆ ತಪ್ಪಿಲ್ಲ. ಸೊ ಈಗ ಹೆಣ್ಮಕ್ಳು ಹೆಂಗಿರ್ಬೇಕಪ್ಪ ಅಂತ ಕೇಳಿದ್ರೆ ರಕ್ಷಿತಾಳ ತರ ಇರಬೇಕು ಅನ್ನೋ ರೀತಿಯಾಗಿ ರಕ್ಷಿತಾ ಪಾಸಿಟಿವ್ ಆಗಿ ಟ್ರೋಲ್ ಆಗ್ಲಿಕ್ಕೆ ಶುರುವಾಗ್ತಾರೆ. ಅಷ್ಟೊಂದು ರೀತಿಯಾದಂತ ಸ್ಪಂದನೆ ಮತ್ತೆ ಆಕೆಗೆ ಜನ ಬೆಂಬಲಕ್ಕೆ ನಿಂತ್ಕೊಳ್ಳೋಕೆ ಶುರು ಮಾಡ್ತಾರೆ. Because ಏನಂತಂದ್ರೆ ಮನೆಯಲ್ಲಿ ಅಡಿಗೆ ಮಾಡೋಕ್ಕೂ ರಕ್ಷಿತಾ ಶೆಟ್ಟಿ ಮುಂದೆ ಹೋಗ್ತಾರೆ, ಮನೆ ಕೆಲಸ ಮಾಡ್ಲಿಕ್ಕೂ ಹೋಗ್ತಾರೆ, ಪಾತ್ರೆ ತೊಳೆಯೋಕ್ಕೂ ಹೋಗ್ತಾರೆ, ಕಸ ಗುಡ್ಸೋಕ್ಕೂ ಹೋಗ್ತಾರೆ, ಒಗ್ಗರಣೆ ಹಾಕಕ್ಕೂ ಹೋಗ್ತಾರೆ, ಎಲ್ಲ ಆಲ್ರೌಂಡರ್. ಆಟ ಅಂತ ಬಂದ್ರೆ ಆಟನೂ ಚೆನ್ನಾಗಿ ಆಡ್ತಾರೆ, ತುಂಬಾ ಕ್ವಿಕ್ ಇದ್ದಾರೆ, ಮತ್ತೆ ಏನಾದ್ರೂ ತುಂಬಾ ಸೆನ್ಸಿಬಲ್ ಇದ್ದಾರೆ ಅವರು, ಬೇಗ ಅರ್ಥ ಮಾಡ್ಕೊಳ್ತಾರೆ, ಮತ್ತೆ ಯಾರಿಗೆ ಏನ್ ಎದುರೇಟ್ ಕೊಡ್ಬೇಕು. ಅಲ್ಲಿ ನೋಡಿ ಚಿಕ್ಕೋಳು ಅನ್ನೋ ಒಂದು ಇದನ್ನ ಭಯನೇ ಇರ್ಲಿಲ್ಲ. ಇವರೆಲ್ಲ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು ಸಿನಿಮಾ ಮಾಡ್ಕೊಂಡ್ ಬಂದಿದ್ದಾರೆ, ಸೀರಿಯಲ್ ಮಾಡ್ಕೊಂಡ್ ಬಂದಿದ್ದಾರೆ, ನಾನೊಂದು ಪುಟಾಣಿ ಯೂಟ್ಯೂಬ್ ಚಾನೆಲ್ ನಿಂದ ಬಂದವಳು ಅನ್ನೋದು ಒಂದು ಯಾವುದೇ ರೀತಿಯಾದಂತ ಭಯ ನಡಕ ಕಾಣ್ಲೇ ಇಲ್ಲ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ. ಸೊ ಎಲ್ರಿಗೂ ಕೂಡ ತಿರುಗೇಟು ಕೊಡೋದು, ಎಲ್ರಿಗೂ ಕೂಡ ಗುಮ್ತಾ ಇದ್ಲು ರಕ್ಷಿತಾ ಶೆಟ್ಟಿ. ಆ ರೀತಿ ಆಟ ಆಡ್ಕೊಂಡು ಬಂದಂತಹ ಬೆಡಗಿ ರಕ್ಷಿತಾ ಶೆಟ್ಟಿ. ಸೊ ಈಗ ಕೊನೆಯ ಹಂತದವರೆಗೂ ಕೂಡ ರಕ್ಷಿತಾ ಶೆಟ್ಟಿ ಇದ್ದಾರೆ, ಫೈನಲ್ ವರೆಗೂ ಕೂಡ ರಕ್ಷಿತಾ ಈಗ ಬಿಗ್ ಬಾಸ್ ಮನೆಯಲ್ಲಿ ಇದ್ದಾರೆ. ಇನ್ನೇನೀಗ ಕ್ಷಣ ಗಣನೆ ಅನ್ನೋದಕ್ಕಿಂತ ಇನ್ನೇನು ಈಗ 2 ದಿನಗಳು ಮಾತ್ರ ಬಾಕಿ ಇದೆ, ಯಾರು ವಿನ್ನರ್ ಆಗ್ತಾರೆ ಅಂತ ಹೇಳಿ. ಈಗ ಹಲವರ ಅಭಿಪ್ರಾಯ ಗಿಲ್ಲಿ ವಿನ್ನರ್ ಆಗ್ಬೇಕು ಅಂತ ಹೇಳಿ. ಬಟ್ ನಾವು ರಕ್ಷಿತಾಳ ಆಟವನ್ನು ಕೂಡ ನೋಡ್ಕೊಂಡು ಬಂದಾಗ ರಕ್ಷಿತಾಳು ಕೂಡ ಈಗ ಗಿಲ್ಲಿಗೆ ಎದುರಾಳಿ ಸ್ಪರ್ಧೆ ಅಂತಂದ್ರೆ ರಕ್ಷಿತಾ ಆಗಿರ್ತಾರೆ. ಸೊ ರಕ್ಷಿತಾನು ಕೂಡ ವಿನ್ನರ್ ಆಗಬೇಕು ಅಂತ ಹೇಳಿ ತುಂಬಾ ಜನ ಕಾತರದಿಂದ ಕಾಯ್ತಾ ಇದ್ದಾರೆ ವಿನ್ನರ್ ಆಗಬೇಕು ಅಂತ ಹೇಳಿ. ಕೆಲವರು ರನ್ನರ್ ಅಪ್ ಕೊಟ್ರು ಪರವಾಗಿಲ್ಲ, ರಕ್ಷಿತಾ ಗಿಲ್ಲಿ ಇವರಿಬ್ಬರೇ ಮಾತ್ರ ಟಾಪ್ ಅಲ್ಲಿ ಇರಬೇಕು ಅಂತನೂ ಕೂಡ ನಿರೀಕ್ಷೆಯಲ್ಲಿದ್ದಾರೆ. ಕಾದ್ ನೋಡೋಣ ಏನೆಲ್ಲ ಆಗ್ಬೋದು ಅಂತ ಹೇಳಿ. ಗಿಲ್ಲಿ ವಿಚಾರ ಅಂತ ತೆಗೆದುಕೊಂಡ್ರೆ ಅವರು ನೋಡಿ ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಿದ್ದಂತ ಒಂದಿಷ್ಟು ಕಾರ್ಯಕ್ರಮಗಳಲ್ಲಿ ಭಾಗಿಯಾದ್ರು. ಆಮೇಲೆ ಅವ್ರದೇ ಆದಂತ ಒಂದು ಲೋಕ ಇತ್ತು, ಬಂದ್ರು, ಆಡಿದ್ರು, ತುಂಬಾ ಚೆನ್ನಾಗಿ ಎಂಟರ್ಟೈನ್ ಮಾಡಿದ್ರು. ಮತ್ತೆ ಅವರೊಬ್ಬ ಕಲಾವಿದ, ಅದರ ಜೊತೆಗೆ ಅವ್ರು ಹೆಂಗಂತಂದ್ರೆ ಕಾಮಿಡಿಯನ್ ಆಗಿದ್ರಲ್ವಾ, ಸೊ ಹಾಗಾಗಿ ಕಾಮಿಡಿ ಮೂಲಕವೇ ಅತಿ ಹೆಚ್ಚಿನ ಮನರಂಜನೆಯನ್ನ ಕೊಟ್ಟು ಪ್ರೀತಿನ ಗಳಿಸಿದ್ರು. ಬಟ್ ನಾವು ರಕ್ಷಿತಾ ವಿಚಾರ ಅಂತ ತಗೊಂಡ್ರೆ ಸಾಮಾನ್ಯರಲ್ಲೇ ಸಾಮಾನ್ಯ ಹುಡುಗಿ, ಮತ್ತೆ ಅವ್ರಿಗೆ ಇದ್ಯಾವುದೇ ರೀತಿಯಾದಂತಹ ಕಲಾ ಬದುಕಿನಲ್ಲಿ ಅವರು ಸೇರ್ಕೊಂಡಿರ್ಲಿಲ್ಲ, ಸೀರಿಯಲ್ ಇಲ್ಲ, ಯಾವುದೇ ಒಂದು ಸಿನಿಮಾ ಮಾಡಿಲ್ಲ. ತುಂಬಾ ಅಂದ್ರೆ ತುಂಬಾ ಅಂತಂದ್ರೆ ಸಾಮಾನ್ಯ ಹುಡುಗಿನ ಕರೆಸಿಕೊಂಡು, ಅಂದ್ರೆ ಅವ್ರೇನು ಯೂಟ್ಯೂಬ್ ಚಾನಲ್ ಅಂದಿದ ತಕ್ಷಣ ತುಂಬಾ ದಿನದಿಂದ ಯೂಟ್ಯೂಬ್ ಚಾನಲ್ ಮಾಡ್ತಾ ಇರ್ಲಿಲ್ಲ. ಇತ್ತೀಚೆಗೆ ಅದೊಂದು ಯೂಟ್ಯೂಬ್ನ ಓಪನ್ ಮಾಡ್ಕೊಂಡು ಅದರಲ್ಲಿ ಅವರು ವಿಡಿಯೋಗಳನ್ನ ಹಾಕ್ತಾ ಇದ್ರು. ಸೊ ಅದನ್ನ ಕಂಡಂತಹ ಬಿಗ್ ಬಾಸ್ ಅವ್ರಿಗೂ ಕೂಡ ಅವಕಾಶ ಕೊಡ್ತಾರೆ, ಬಿಗ್ ಬಾಸ್ ಮನೆಗೆ ಬರ್ತಾರವರು. ಸೊ ಅಲ್ಲಿಂದ ಒಟ್ಟಿನಲ್ಲಿ ತನ್ನ ವ್ಯಕ್ತಿತ್ವದಿಂದ ತಾನು ಹೆಂಗ ಮಾತಾಡ್ತಾಳೆ, ತಾನು ಯಾವ್ದಕ್ಕೆ ಯಾವ ರೀತಿಗೆ ರೆಸ್ಪಾಂಡ್ ಮಾಡ್ತಾಳೆ ನೋಡಿ. ಯಾರಾದ್ರೂ ಅಸ್ತು ಅಂತ ಬಂದ್ರೆ ಅವ್ರಿಗೆ ತಾಯಿಯ ಪ್ರೀತಿಯನ್ನ ತೋರಿಸ್ತಾಳೆ, ಯಾರಾದ್ರೂ ಸಿಡಿಮಿಡಿಗೊಂಡ್ರೆ ಅವ್ರಿಗೆ ಭದ್ರಕಾಳಿಯಾಗಿ ನಿಲ್ತಾಳೆ ರಕ್ಷಿತಾ ಶೆಟ್ಟಿ. ಆ ರೀತಿಯಾಗಿ ಬಿಗ್ ಬಾಸ್ ಕೂಡ ಒಂದು ತುಂಬಾ ಅಂದ್ರೆ ತುಂಬಾ ಒಳ್ಳೆ ಲೈನ್ ಅನ್ನ ಹೇಳ್ತಾರೆ. ರಕ್ಷಿತಾ ಅಂತಂತಂದ್ರೆ ತನ್ನವರನ್ನ ರಕ್ಷಿಸಿಕೊಳ್ತಾಳೆ, ಹಾಗೆ ತನ್ನನ್ನು ಕೂಡ ರಕ್ಷಿಸಿಕೊಳ್ತಾಳೆ. ಯಾರಾದ್ರೂ ಬಾಲ ಬಿಚ್ಚುತ್ತಾ ಇದ್ರೆ ಆಕೆ ಮುಂದೆ ಅವರನ್ನ ಭಕ್ಷಿಸುವ ಧೈರ್ಯ ಮತ್ತೆ ಗಟ್ಟಿಗಿತ್ತಿನೂ ಕೂಡ ಹೌದು ರಕ್ಷಿತಾ ಶೆಟ್ಟಿ ಅಂತ ಹೇಳ್ತಾರೆ. ಸೊ ಒಟ್ಟಿನಲ್ಲಿ ನಾವು ಹೇಳ್ಬೋದು ಅಂತಂತಂದ್ರೆ ಚಿಕ್ಕ ಹುಡುಗಿ ಅಂತ ಅನ್ಕೊಳ್ಳೋ ಹಂಗಿಲ್ಲ ನಾವು. ಛೋಟಾ ಪ್ಯಾಕೆಟ್ ಆದ್ರೂ ಬಡಾ ಸೌಂಡ್, ಆ ರೀತಿಯಾಗಿ ರಕ್ಷಿತಾಳ ಆಟ ಆಯ್ತು ಓವರಾಲಿ. ಸೊ ನಿಮ್ಮ ಅಭಿಪ್ರಾಯ ಏನು? ರಕ್ಷಿತಾ ವಿನ್ನರ್ ಆಗಬೇಕು ಅಂತಂದ್ರೆ ಯಾವ ಕಾರಣದಿಂದಾಗಿ ವಿನ್ನರ್ ಆಗಬೇಕು? ವಿನ್ನರ್ ಆಗ್ಲಿಕ್ಕೆ ನೋಡ್ತೀರಾ, ರನ್ನರ್ ಅಪ್ ಆಗ್ಲಿಕ್ಕೆ ನೋಡ್ತೀರಾ? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದಲ್ಲಿ ಸಿಗೋಣ. ನಮಸ್ಕಾರ.